ವಿರಾಜಪೇಟೆಯ ಮೀನುಪೇಟೆಯಲ್ಲಿರುವ ಹಿಂದೂ ರುದ್ರಭೂಮಿಗೆ ಅಗತ್ಯ ಸೌಲಭ್ಯ ಒದಗಿಸಬೇಕೆಂದು ಬಹುಜನ ಸಮಾಜವಾದಿ ಪಕ್ಷದ ಜಿಲ್ಲಾಧ್ಯಕ್ಷ ದಿವಿಲ್ ಕುಮಾರ್ ಒತ್ತಾಯಿಸಿದ್ದಾರೆ. ಹಿಂದೂ ರುದ್ರಭೂಮಿಗೆ ಭೇಟಿ ನೀಡಿದ ದಿವಿಲ್ ಕುಮಾರ್ ಸ್ಥಳೀಯರು ಶವ ಸಂಸ್ಕಾರದ ವೇಳೆ ಅನುಭವಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆದರು. ರುದ್ರಭೂಮಿಯ ಆಸುಪಾಸಿನಲ್ಲೇ ಜನವಸತಿ ಇದೆ. ಶವ ಸಂಸ್ಕಾರಗಳ ಸಮಯದಲ್ಲಿ ನಿವಾಸಿಗಳು ತೀವ್ರ ಹೊಗೆಯಿಂದ ಅನಾರೋಗ್ಯದಂಥ ತೊಂದರೆ ಅನುಭವಿಸುತ್ತಿದ್ದಾರೆ. ಕೂಡಲೇ ತಾಲೂಕು ಆಡಳಿತವು ಗ್ಯಾಸ್ ಚಿತಾಗಾರದ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ದಿವಿಲ್ ಕುಮಾರ್ ತಾಕೀತು ಮಾಡಿದರು. ಈ ಬಗ್ಗೆ ಪುರಸಭೆಯು ಮುತುವರ್ಜಿ ವಹಿಸಬೇಕೆಂದು ಅವರು ಒತ್ತಾಯಿಸಿದರು. ಅಲ್ಲದೆ ರುದ್ರಭೂಮಿಯಲ್ಲಿ ಅಸಮರ್ಪಕ ವಿದ್ಯುತ್ ವ್ಯವಸ್ಥೆ ಇದೆ. ವಿದ್ಯುತ್ ಕಂಬ, ಸಂಪರ್ಕ ಹಾಗೂ ಬಲ್ಬ್ಗಳನ್ನು ಅಸಮಂಜಸವಾಗಿ ನಿರ್ವಹಣೆ ಮಾಡಲಾಗುತ್ತಿದೆ. ಕೂಡಲೇ ರುದ್ರಭೂಮಿಗೆ ಅತ್ಯಗತ್ಯ ಸೌಲಭ್ಯಗಳನ್ನು ನೀಡಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಜನರ ಸಂಕಷ್ಟಕ್ಕೆ ಮಿಡಿಯಬೇಕೆಂದು ದಿವಿಲ್ ಕುಮಾರ್ ಒತ್ತಾಯಿಸಿದ್ದಾರೆ.
ನೋಡಿ, ಇವತ್ತು ಸ್ವಾತಂತ್ರ್ಯ ಬಂದು 78 ವರ್ಷ ಆಗಿದ್ರೂ ಕೂಡ ನಮ್ಮ ಕೊಡಗಿನಲ್ಲಿರುವಂತಹ ನಾಗರಿಕರಿಗೆ ಮೂಲಭೂತ ಸೌಕರ್ಯ ನೀಡೋದ್ರಲ್ಲಿ ಆಡಳಿತ ಮಾಡಿರೋಂಥ ಪಕ್ಷ ಆಗಿರ್ಬೋದು, ಈಗ ಆಡಳಿತ ಮಾಡ್ತಾ ಇರುವಂಥ ಪಕ್ಷ ಆಗಿರ್ಬೋದು, ವಿಫಲವಾಗಿರೋಂಥದ್ದು. ಮತ್ತು ಇಲ್ಲಿನ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳಾಗಿರ್ಬೋದು, ಮತ್ತು ಇಲ್ಲಿನ ಕೌನ್ಸಿಲರು ಅವರು ಕೂಡ ಅಷ್ಟೇ ಜಸ್ಟ್ ಫಾರ್ ಏನೋ ಜನರ ಓಟನ್ನು ತಗೊಳ್ತಾ ಇದ್ದಾರೆ. ಅವರ ಕಷ್ಟ ಸುಖ, ಅವರ ಮೂಲಭೂತ ಸೌಕರ್ಯಗಳೇನು, ಅವ್ರಿಗೆ ಏನು ತೊಂದರೆ ಆಗ್ತಾಯಿದೆ ಅನ್ನೋಂಥದ್ದನ್ನು ಇವರು ನೋಡ್ತಾ ಇಲ್ಲ. ಯಾಕೆಂತಂದರೆ ಇಲ್ಲಿ ಸ್ಮಶಾನ ಇದೆ, ಪಕ್ಕದಲ್ಲಿ ಎಲ್ಲ ರೆಸಿಡೆನ್ಷಿಯಲ್ ಏರಿಯಾಗಳಿರೋಂಥದ್ದು, ಮನೆಗಳಿರೋಂಥದ್ದು. ನಾನು ಕೂಡ ಇಲ್ಲೇ ಇದ್ದೀನಿ. ಸೊ ಇಲ್ಲಿ ಏನು ಅಂತ್ಯ ಸಂಸ್ಕಾರ ಸುಡಬೇಕಾದ್ರೆ ಇಲ್ಲಿನ ಹೊಗೆಗಳೆಲ್ಲ ಮನೆಗಳಿಗೆ ಬರ್ತಾ ಇದೆ. ಆ ಮನೆಗಳಲ್ಲಿ ಪಾಪ ಉಸಿರಾಡೋಕ್ಕೆ ಕೂಡ, ಯಾಕಂದರೆ ಎಲ್ಲರಿಗೂ ಮಕ್ಕಳು ಮರಿ ಮತ್ತು ಹಿರಿಕರು ಕೂಡ ತುಂಬ, ಅಂದರೆ ವಯಸ್ಸಾಗಿರೋರು ಕೂಡ ತುಂಬ ತೊಂದರೆ ಆಗ್ತಾಯಿದೆ. ಉಸಿರಾಟ ಆಡೋದಕ್ಕೆ ತೊಂದರೆಗಳಾಗ್ತಾ ಇದೆ. ಹಾಗಾಗಿ ಇದುವರೆಗೂ ಪಾಪ ಅವರುಗಳು ಕೂಡ ಏನು ಕಾರ್ಪೊರೇಟ್ರಿಗೂ ಹೇಳಿದ್ದಾರೆ ಮತ್ತು ತಹಶೀಲ್ದಾರ್ ಅವ್ರಿಗೂ ಕೂಡ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ ಸ್ಥಳೀಕರು. ದಯಮಾಡಿ ಇದನ್ನು ನಮ್ಗೆ ಏನಾದ್ರು ಒಂದು ಪರಿಹಾರ ಮಾಡಿಕೊಡಿ ಅಂತಂತ ಅನ್ನೋ ನಿಟ್ಟಿನಲ್ಲಿ ಕೂಡ ಅವ್ರು ಮಾಡಿದ್ದಾರೆ. ಆದರೆ ಇದುವರೆಗಾಯಿತು ಯಾವುದೇ ಸರ್ಕಾರ ಆಗಲಿ, ಯಾವುದೇ ಅಧಿಕಾರಿಗಳಾಗಲಿ ಮತ್ತು ಏನು ಇಲ್ಲಿನ ಕಾರ್ಪೊರೇಟ್ರು ಕೂಡ ಬಡವ್ರ ಬಗ್ಗೆ ಮತ್ತು ಇಲ್ಲಿನ ಸ್ಥಳೀಕರ ಬಗ್ಗೆ ಕಾಳಜಿ ಇಲ್ಲ ಅಂತಂತ ಈ ವಾತಾವರಣದಲ್ಲಿ ನಿಮಗೆ ಗೊತ್ತಾಗುತ್ತೆ ಬಂದು ವೀಕ್ಷಕರೇ. ಹಾಗಾಗಿ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಒಂದು ಸ್ವಲ್ಪ ದಿನಗಳ ಹಿಂದೆ ಮಡಿಕೇರಿನಲ್ಲಿ ಒಂದು ಹೋರಾಟವನ್ನು ಮಾಡ್ತೇನೆ. ಅದು ವಿಷಯ ಏನು ಅಂತಂದರೆ, ಕೊಡಗಿನಲ್ಲಿ ಆದ್ಯಂತ 3 ತಿಂಗಳು ಅಪಾರವಾದ ಮಳೆ ಬೀಳೋದ್ರಿಂದ ಇಲ್ಲಿ ಕೃಷಿ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರು ಹೆಚ್ಚಾಗಿರೋದ್ರಿಂದ ಪಾಪ ಅವರಿಗೆ ಆ ಮಳೆ ಸಂದರ್ಭದಲ್ಲಿ ಸತ್ತವರು ಸಾಯೋ ಸಂಖ್ಯೆ ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರನ್ನ ಸುಡಬೇಕು ಅಂತಂದರೆ ಮರ ಏನು ಒಣಗಿರೋ ಸೌದೆ ತರಬೇಕು ಅಂದರೆ ದುಪ್ಪಟ್ಟ ದರ ಆಗುತ್ತೆ. ಅವರು ಕೂಲಿ ಕಾರ್ಮಿಕರು ಸ್ವಾಮಿ, ನಿಮ್ಮ ಯೋಗ್ಯತೆಗಳಿಗೆ ನಿಮಗೆ ನಾಚಿಕೆ ಆಗಬೇಕು. ಅವ್ರು ಕೊಡೋಂಥ ಟ್ಯಾಕ್ಸ್ ಅಮೌಂಟ್ನಲ್ಲಿ ನೀವು ಮೆರಿತೀರಾ, ಫಂಕ್ಷನ್ಗಳು ಮಾಡ್ತೀರಾ, ಅವ್ರಿಗೊಂದು ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ನೀವು ವಿಫಲ ಆಗಿದ್ದೀರಾ. ನೀವು ಎಂಥ ಭ್ರಷ್ಟ ಇರ್ಬೋದು ಅಧಿಕಾರಿಗಳೇ. ಅವ್ರು ಕೊಡೋಂಥ ಟ್ಯಾಕ್ಸ್ ಅಮೌಂಟ್ನಲ್ಲಿ ನೀವು ಸಂಬಳ ತಗೊಳ್ಳೋದು.
ಅವ್ರು ಕೊಡೋಂಥ ಟ್ಯಾಕ್ಸ್ ಅಮೌಂಟಲ್ಲಿ ಜೀಪ್ಗೆ ಡೀಸೆಲ್ ಹಾಕ್ಸ್ಕೊಂಡು ನೀವು ಸುತ್ತಾಡೋದು, ನಿಮ್ಮ ಹೆಂಡತಿ ಮಕ್ಕಳ ಕರ್ಕೊಂಡು ಸುತ್ತಾಡಿಸ್ತೀರಾ. ಅದು ಕೂಡ ಮುಂದಿನ ದಿನದಲ್ಲಿ ನಾನು ತರ್ತೀನಿ. ನನಗೆ ಗೊತ್ತು ಇಲ್ಲಿ ಏನೇನು ಅವ್ಯವಸ್ಥೆಗಳಾಗಿ ಆಗ್ತಾ ಇದೆ ಕೊಡಗಿನಲ್ಲಿ, ಏನೇನು ಪರಿಸ್ಥಿತಿ, ಒಂದು ಮೂಲಭೂತ ಸಿಗದಂತೆ ಇವತ್ತು ಜನರು ಒದ್ದಾಡ್ತಾ ಇದ್ದಾರೆ. ಇದ್ರ ಪರವಾಗಿ, ಬಹುಜನರ ಪರವಾಗಿ, ಯಾವುದೇ ಒಂದು ಸಮುದಾಯಕ್ಕೆ ಮೀಸಲಾತಿ ಇಲ್ಲದಂತೆ ಬಹುಜನರ ಪರವಾಗಿ ನನ್ನ ಹೋರಾಟ ಇರ್ತದೆ. ಮುಂದಿನ ದಿನದಲ್ಲಿ ಎಲ್ಲ ಅಧಿಕಾರಿಗಳು ಅಷ್ಟೇ ಮತ್ತು ಜನಪ್ರತಿನಿಧಿಗಳು ಅಷ್ಟೇ, ಎಲ್ಲರಿಗೂ ಎಚ್ಚರಿಕೆಯನ್ನು ಮಾಡ್ತಾ ಇದ್ದೀನಿ. ಈ ಮಶಾಣದಿಂದ ನನ್ನ ಹೋರಾಟ ವಿರಾಜಪೇಟೆ ತಾಲೂಕು ಹೋರಾಟ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ದಯಮಾಡಿ ಈ ಕೂಡಲೇ ನಾವೇನು ಮನವಿ ಪತ್ರವನ್ನು ಸಲ್ಲಿಸೋಕ್ಕೆ ಹೋಗ್ತಾ ಇದ್ದೀವಿ ಮಾನ್ಯ ತಹಶೀಲ್ದಾರ್ ಅವ್ರಿಗೆ. ಹಾಗಾಗಿ ಈ ಕೂಡಲೇ ಇದನ್ನು ಅನಿಲ ಚಿತಾಗಾರವನ್ನು ಮಾಡೋದಕ್ಕೆ ಒಂದು ಕಾನೂನುಬದ್ಧವಾಗಿ ನೀವು ಕ್ರಮ ಜರುಗಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಮನವಿ ಸಲ್ಲಿಸೋದಂದರೆ ಮುಖ್ಯ ಅಧಿಕಾರಿ, ಕಾರ್ಪೊರೇಷನು ಮತ್ತು ಪಂಚಾಯಿತಿ ಇವರಿಗೆಲ್ಲ ಇನ್ಫಾರ್ಮ್ ಮಾಡಿದ್ದೀವಿ. ಯಾರು ಏನು ಕಾರ್ಯ ಮಾಡ್ತಾ ಇಲ್ಲ. ಮನೆ ಸುತ್ತಮುತ್ತ ಹೊಗೆ ಜಾಸ್ತಿ ಇದೆ. ಎಲ್ಲರಿಗೂ ಕಾಯಿಲೆ, ಹಾರ್ಟ್ ಪೇಷಂಟು ಎಲ್ಲ ಇದ್ದಾರೆ. ಇದರಿಂದ ಭಾರಿ ತೊಂದರೆ ಆಗ್ತಾಯಿದೆ. ಸ್ಮೆಲ್ ಕೂಡ ಬರ್ತಾಯಿದೆ. ಅದರಿಂದ ದಯವಿಟ್ಟು ಇದನ್ನು ಗ್ಯಾಸ್ ಥರ ಮಾಡಿಬಿಟ್ಟು ಸೌದೆಯಿಂದ ನಿಲ್ಲಿಸ್ಬಿಟ್ಟು ಚಿತಾಗಾರನ.
ಇಲ್ಲಿ ರುದ್ರಭೂಮಿ ಬಹಳ ಹೀನಾಯಕರವಾಗಿ ಇದೆ. ಒಂದು ಅಂತಂದರೆ ನನ್ನ ಮನೆ ಪಕ್ಕ ಇದೆ. ಈ ಸೌದೆಯಿಂದ ಸುಡುವಂತಹ ಹೊಗೆಯು ತೀರಾ ನನ್ನ ಮನೆಗೆ ಆವರಿಸ್ತದೆ. ಸಣ್ಣ ಸಣ್ಣ ಮಕ್ಕಳಿದ್ದಾರೆ ನನ್ನ ಮನೆಯಲ್ಲಿ. ಆದರೆ ಮನೆಯಲ್ಲಿ ನನ್ನ ಹೆಂಡತಿಗೂ ಇದರಿಂದ ಹಾರ್ಟ್ ಅಟ್ಯಾಕ್ ಆಗಿದೆ. ಉಸಿರಾಡಲಿಕ್ಕೆ ಕಷ್ಟ ಇದೆ. ಸಣ್ಣ ಸಣ್ಣ ಮಕ್ಕಳಿಗೆ ಆಸ್ತಮ ಇದೆ. ಆದ್ದರಿಂದ ಮಾನ್ಯ ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಇದನ್ನು ಸುಡುವುದನ್ನು ಬಹಿಷ್ಕರಿಸಿ ಅನಿಲ ಸಿದ್ಧತೆಗಳನ್ನು ಮಾಡಿ ಅದು ಮಾಡಿಕೊಡ್ಬೇಕಾಗಿ ನಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅನಿಲ ಚಿತಾಗಾರ, ಅನಿಲ ಚಿತಾಗಾರ, ಅನಿಲ ಚಿತಾಗಾರ ಮಾಡಿಕೊಡು.
ಈ ವೇಳೆ ಸ್ಥಳೀಯರಾದ ಡೇವಿಡ್, ಸವಿತಾ ಪೊನ್ನಪ್ಪ, ಪ್ರವೀಣ್, ಪೂಣಚ್ಚ, ಖೈರುನಿಸಾ ಹಾಗೂ ಬಹುಜನ ಸಮಾಜವಾದಿ ಪಕ್ಷದ ಉಪಾಧ್ಯಕ್ಷ ತೋರೆರ ಉಮೇಶ್ ಹಾಜರಿದ್ದರು.